ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಯಾವೆಲ್ಲ ಷೇರುಗಳನ್ನು ನಾವು ಫೋಕಸ್ ಅಲ್ಲಿ ಇಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ ಅಂತ ಪ್ರಯತ್ನ ಮಾಡೋಣ. ಸುಮಾರು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಪ್ಡೇಟ್ಗಳು ಬಂದಿದ್ದಾವೆ, ಅವೆಲ್ಲನೂ ಕೂಡ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ನೋಡಬಹುದು. 0.86 ಪಾಯಿಂಟ್ಸ್ ಅಪ್ ಆಗಿದೆ ಅಥವಾ 0.0023%. ಸೊ ಎಲ್ಲಿ ಓಪನ್ ಆಗಿತ್ತೋ, ಸಾರಿ, ಎಲ್ಲಿ ಕ್ಲೋಸ್ ಆಗಿತ್ತೋ ಮೊನ್ನೆ, ಅಲ್ಲೇ ನಿನ್ನೆನೂ ಕೂಡ ಕ್ಲೋಸ್ ಆಗಿದೆ. ಆದರೆ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅಮೆರಿಕನ್ ಮಾರ್ಕೆಟಲ್ಲಿ ನಿನ್ನೆ ಕಂಡು ಬಂದಿದೆ. ಹಾಗೆ ಅದರ ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 91 ಪಾಯಿಂಟ್ಸ್ ಅಥವಾ 0.62% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಮ್ಮ IT ಸೆಕ್ಟರ್ನ ಮೇಲೂ ಕೂಡ ಇವತ್ತು ಗಮನ ಇರಬೇಕಾಗುತ್ತೆ. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ನೋಡೋಣ, ಹೋಪ್ ಇಟ್ಕೊಳ್ಳೋಣ ನಮ್ಮ IT ಸ್ಟಾಕ್ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ. ಹಾಗೆ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಮಾರ್ಕೆಟ್ ಕಂಡೀಷನ್ ತುಂಬಾ ಚೆನ್ನಾಗಿತ್ತು. ಸೊ ಇಂತಹ ಸಮಯದಲ್ಲಿ ಒಂದು ಬ್ಯಾಡ್ ನ್ಯೂಸ್ ಬರ್ತಾ ಇದೆ, ಅದು ಕೋವಿಡ್-19ಗೆ ಸಂಬಂಧಪಟ್ಟಂತೆ. ತುಂಬಾ ಜನ ಈಗಾಗಲೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ದೀರಿ, ಇದರಿಂದ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದಾ ಅಂತ. ಸದ್ಯದ ಮಟ್ಟಿಗೆ ಅಂತ ಇಂಪ್ಯಾಕ್ಟ್ ಆಗದೆ ಇರ್ಬೋದು. ಕಾರಣ ಏನಂತ ದೊಡ್ಡ ಪ್ರಮಾಣದಲ್ಲಿ ಇನ್ನು ಇದರ ಅಪ್ಡೇಟ್ಸ್ ಬರ್ತಾ ಇಲ್ಲ. ಖಂಡಿತ ಇದು ಕನ್ಸರ್ನಿಂಗ್. ಜೊತೆಗೆ ಈ JN.1 variant ಕೂಡ ಕಾಣಿಸ್ಕೊಂಡಿದೆ ಅಂತ ಹೇಳ್ತಿದೆ. ಬಟ್ ಇದು ಎಲ್ಲ ಕಡೆ ಹೈಲೈಟ್ ಆಗ್ತಾ ಇದೆ. ಹೆಲ್ತ್ ಮಿನಿಸ್ಟ್ರಿ ಹೇಳಿರೋ ಪ್ರಕಾರ ಇದು ತಿಂಗಳುಗಳ ಮೊದಲೇ ಕಂಡು ಬಂದಿದೆ, ಅದು ಅಂತ ಕನ್ಸರ್ನಿಂಗ್ ವೇರಿಯಂಟ್ ಅಲ್ಲ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಇದರಿಂದ ಕೋವಿಡ್-19 ಒಳಗಾಗಿರೋರು ಮೈಲ್ಡ್ ಸಿಂಪ್ಟಮ್ಸ್ ಅನ್ನು ತೋರಿಸ್ತಿದೆ ಅಷ್ಟೇ. ಅವರೆಲ್ಲ ಹಾಸ್ಪಿಟ್ಲಿಗೆ ಕೂಡ ಬರದೆ ಮನೆಯಲ್ಲೇ ಹುಷಾರ್ ಕೂಡ ಆಗಿದ್ದಾರೆ, ಆಗ್ತಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಅಷ್ಟು ದೊಡ್ಡ ಕನ್ಸರ್ನಿಂಗ್ ಪಾಯಿಂಟ್ ಅಲ್ಲ ಅಂತ ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಕೇರಳ ಹೆಲ್ತ್ ಮಿನಿಸ್ಟ್ರಿ ಆಗ್ಬೋದು, ನಮ್ಮ ಇಂಡಿಯನ್ ಹೆಲ್ತ್ ಮಿನಿಸ್ಟ್ರಿ ಆಗ್ಬೋದು, ಇಂಡಿಯಾದಲ್ಲಿ ಮೊದಲನೇ ಬಾರಿ ಕಾಣಿಸ್ಕೊಂಡಿದೆ ಅಷ್ಟೇ. ಸಿಂಗಪೂರ್ ಅಲ್ಲೆಲ್ಲ ಹಲವಾರು ತಿಂಗಳ ಹಿಂದೆನೆ ಕಾಣಿಸ್ಕೊಂಡಿತ್ತು ಅಂತ ಹೇಳ್ತಿದ್ದಾರೆ. ಆದ್ರೆ ಅವರು ಹೇಳ್ತಿರೋದು ಇಷ್ಟೇ, ವಯಸ್ಸಾದವರು ಹಾಗೆ ಬೇರೆ ಬೇರೆ ಕಾಯಿಲೆಗಳು ಇರೋ ಅಂತವ್ರು ಖಂಡಿತ ಸ್ವಲ್ಪ ಹುಷಾರಾಗಿರಿ, ಮಾಸ್ಕ್ ಅನ್ನ ಬಳಸಿ ಮತ್ತೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ನ್ಯೂಸ್ ಅನ್ನು ಕೂಡ ನೋಡಬಹುದು, Karnataka news, government makes wearing face mask mandatory. ಏನಾದ್ರೂ ಈ ಕೇಸ್ಗಳಲ್ಲಿ ಕಂಟಿನ್ಯೂಸ್ ಕೇಸ್ಗಳು ರೈಸ್ ಆಗ್ತಾ ಬಂದ್ರೆ ಖಂಡಿತ ಅದು ಕನ್ಸರ್ನಿಂಗ್ ಪಾಯಿಂಟ್ ಆಗುತ್ತೆ. ಆಸ್ ಆಫ್ now ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇವತ್ತು ಅಂತ ಈ ನ್ಯೂಸ್ ಎಲ್ಲ ಬಂದ ಮೇಲೆ. ನಿನ್ನೆ 260 ಕೇಸಸ್ ಪಾಸಿಟಿವ್ಸ್ ಬಂದಿದೆ ಅಂತ ನ್ಯೂಸ್ ಇದೆ. ಇದೇನಾದ್ರೂ ಡೈಲಿ ಜಾಸ್ತಿ ಆಗ್ತಾ ಹೋದ್ರೆ ಖಂಡಿತ ಅದು ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು. ಈಗಾಗಲೇ ನಾನು ಮೊದಲಿಗೆ ಹೇಳ್ದಾಗೆ ಮಾರ್ಕೆಟ್ ಕಂಡೀಷನ್ ಚೆನ್ನಾಗಿತ್ತು, ಯಾವುದೇ ಬ್ಯಾಡ್ ನ್ಯೂಸ್ ಇರಲಿಲ್ಲ. ಸೊ ಇದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ನಮ್ಗಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಅದು ಡಿಫರೆನ್ಸ್ ಮಾಡೋದಿಲ್ಲ. ಮಾರ್ಕೆಟ್ ಮೇಲೆ ಹೋಗ್ಲಿ ಕೆಳಗಡೆ ಹೋಗ್ಲಿ ನಾವಂತೂ ಹೋಲ್ಡ್ ಮಾಡುವಂತವ್ರು. ಹಾಗಾಗಿ ಸೊ ಇದರಲ್ಲಿ ಎಲ್ಲ ಸರಿ ಇದ್ದಾಗ ಒಂದು ಬ್ಯಾಡ್ ನ್ಯೂಸ್ ಬರ್ತಿದೆ ಅಷ್ಟೇ. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಆಸ್ ಆಫ್ now ಅಷ್ಟು ದೊಡ್ಡ ಕನ್ಸರ್ನಿಂಗ್ ಪಾಯಿಂಟ್ ಅಲ್ಲ, ಬಟ್ ಕೇರ್ಫುಲ್ ಆಗಿರ್ಬೇಕಾಗಿರುವಂತ ಪರಿಸ್ಥಿತಿ ಇದೆ. ನೋಡೋಣ.
ನೆಕ್ಸ್ಟ್ ಇವತ್ತು ಅಕ್ಸೆಂಚರ್, ಇದು ನಮ್ಮ ಇಂಡಿಯನ್ ಮಾರ್ಕೆಟ್ ಕಂಪನಿ ಅಲ್ಲ, US company. ಇಲ್ಲಿ ನೋಡಬಹುದು USD ಇದೆ. ಇವತ್ತು ತನ್ನ ಕ್ವಾರ್ಟರ್ಲಿ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ತಾ ಇದೆ. ಇದರ result throughout the world IT ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಜೊತೆಗೆ ಇವರ ರಿಸಲ್ಟ್ ಹೇಗಿರುತ್ತೆ ಅನ್ನೋ ಕುತೂಹಲಕ್ಕಿಂತ ಜಾಸ್ತಿ ಇರೋದು ಫ್ಯೂಚರ್ ಗೈಡೆನ್ಸ್ ಏನ್ ಹೇಳುತ್ತೆ ಕಂಪನಿ ಇದರ ಮೇಲೆ. ಇವತ್ತು ಸಾಯಂಕಾಲ ಇರುತ್ತೆ ರಿಸಲ್ಟ್. ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ IT ಸ್ಟಾಕ್ಗಳಲ್ಲಿ. ಸೊ ಫ್ಯೂಚರ್ ಗೈಡೆನ್ಸ್ ಬಗ್ಗೆ ಎಲ್ಲರ ಕುತೂಹಲ ಇದೆ. ಹಾಗಾಗಿ ಸಂಜೆ ಸಾಧ್ಯವಾದ್ರೆ ಹೆಡ್ಲೈನ್ಸ್ ಗಳನ್ನ ನೋಡಿ ನಿಮಗೆ ಸಾಕಷ್ಟು ವಿಷಯಗಳು ಗೊತ್ತಾಗ್ಬೋದು. ಯಾಕಂದ್ರೆ ತುಂಬಾ ಲೇಟ್ ಆಗಿ ಏನಾದರೂ ರಿಸಲ್ಟ್ ಅನೌನ್ಸ್ ಆದ್ರೆ ಮೇ ಬಿ ನಾಳೆ ಬೆಳಿಗ್ಗೆನೆ ನಾನು ಕವರ್ ಮಾಡ್ಲಿಕ್ಕೆ ಆಗೋದು. ಹಾಗಾಗಿ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನೆಕ್ಸ್ಟ್ JSW group ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಈಗಾಗಲೇ ಲಾಸ್ಟ್ ಸಾಟರ್ಡೇನೆ ಬಂದಿತ್ತು, ನೋಡಿದಿರಿ ಅಂದ್ಕೊಳ್ತೀನಿ. ಕಂಪನಿಯ ಚೇರ್ಮನ್, ಸಾರಿ, ಗ್ರೂಪ್ ನ ಚೇರ್ಮನ್ ಸಜ್ಜನ್ ಜಿಂದಾಲ್ ಅವರ ಮೇಲೆ ರೇಪ್ ಅಲಿಗೇಷನ್ಸ್ ಬಂದಿದೆ. ಅದನ್ನ ಅವರು ಡಿನೈ ಕೂಡ ಮಾಡಿದ್ದಾರೆ. ಏನೇನು ಯಾರು ಒಪ್ಕೊಳ್ಳೋದು ಇಲ್ಲ ಸ್ಟ್ರೈಟ್ ಅವೇ. ಬಟ್ ಗೊತ್ತಿಲ್ಲ ಇದು ಎಷ್ಟರ ಮಟ್ಟಿಗೆ ನಿಜ ಅಥವಾ ಸುಳ್ಳು ಅಂತ. ಈ ಅಲಿಗೇಷನ್ಸ್ ಅನ್ನ ಅವರು ತಿರಸ್ಕಾರ ಮಾಡಿದರೆ ಕೂಡ, ಜೊತೆಗೆ FIR ಕೂಡ ಫೈಲ್ ಆಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತ. Next Sandur Manganese and Iron Ores ನಿನ್ನೆ ನೋಡಬಹುದು, ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ 10%, ಎಸ್ಪೆಷಲಿ ಮಧ್ಯಾಹ್ನದ ನಂತರ. ಕಾರಣ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, Sandur Manganese announces bonus shares, iron ore manufacturer declares 5:1 bonus shares issue. ಅಂದ್ರೆ ಒಂದು ಶೇರ್ ಇದ್ರೆ 5 ಶೇರ್ ಬೋನಸ್ ಆಗಿ ಸಿಗ್ತಾ ಇದೆ. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಬೇಕಾ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸಾಧ್ಯವಾದ್ರೆ ಸಂಜೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಕಂಪನಿ ಹೇಗಿದೆ, ಇನ್ವೆಸ್ಟ್ ಮಾಡ್ಬೋದಾ ಇಲ್ವಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಇನ್ ಕೇಸ್ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸಂಡೂರ್ ಅಂತ ಟೈಪ್ ಮಾಡಿ, ಸಂಜೆ ಕವರ್ ಮಾಡೋಣ. ಸೊ ಇವತ್ತು ಕೂಡ ನಿಮ್ಮ ರಡಾರ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಮಾರ್ಕೆಟ್ ಅಲ್ಲಿ ಅಂತ ಸಂಡೂರ್ ಮ್ಯಾಂಗನೀಸ್ ಅನ್ನು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ವೇದಾಂತ. ವೇದಾಂತ ನಿನ್ನೆ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಇಂಟರಿಮ್ ಡಿವಿಡೆಂಡ್ 11 ರೂಪಾಯಿ ಡಿವಿಡೆಂಡ್ ಅನೌನ್ಸ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಇವತ್ತು ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ತುಂಬಾ ಜನ ವೇದಾಂತ ಬಗ್ಗೆ ಪ್ರಶ್ನೆ ಮಾಡ್ತಿದ್ದೀರಿ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ವೇದಾಂತದ ಬಿಸ್ನೆಸ್ ಓಕೆ, ಆದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ನಂಬಿಕೆಗೆ ಅರ್ಹ ಅಲ್ಲದೆ ಇರುವಂತ ಮ್ಯಾನೇಜ್ಮೆಂಟ್. ಯಾಕಂದ್ರೆ ಈ ಹಿಂದೆ ತಗೊಂಡಿರುವಂತಹ ಹಲವಾರು ನಿರ್ಧಾರಗಳು ಆ ರೀತಿ ಅನುಮಾನವನ್ನ ಉಂಟು ಮಾಡ್ತವೆ ಆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಜೊತೆಗೆ ಕಂಪನಿಯ ಶೇರ್ಸ್ ಅನ್ನ ಪ್ಲೆಡ್ಜ್ ಮಾಡಿರ್ತಾರೆ, 99% ಪ್ಲೆಡ್ಜ್ ಇದೆ, ಬೇಕಾದ್ರೆ ಒಂದ್ಸಲ ನೋಡಿ. ಅದು ಕೂಡ ರಿಸ್ಕಿ ಪಾಯಿಂಟ್. ಜೊತೆಗೆ ಸಾಲಗಳನ್ನ ತಗೊಳ್ತಾರೆ, ಆದ್ರೂ ಡಿವಿಡೆಂಡ್ ಪೇ ಮಾಡ್ತಾರೆ. ಕಂಪನಿ ಪ್ರಾಫಿಟಬಲ್ ಇದೆ, ಸಾಲಗಳನ್ನ ಕ್ಲಿಯರ್ ಮಾಡಿ ಕಂಪನಿಯ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಲಿಕ್ಕೆ ನೋಡಬಹುದು, ಆದ್ರೆ ಅವನ್ನ ಮಾಡೋದಿಲ್ಲ, ಅವರು ಡಿವಿಡೆಂಡ್ ಮಾತ್ರ ಕೊಡ್ತಾ ಬರ್ತಾರೆ. ಜೊತೆಗೆ ಸಾಕಷ್ಟು ಅಲಿಗೇಷನ್ಸ್ ಕೂಡ ಇರುತ್ತೆ ಈ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ. ಹಾಗಾಗಿ ಈ ಕಂಪನಿಯ ಮ್ಯಾನೇಜ್ಮೆಂಟ್ ಇಲ್ಲಿ ಕನ್ಸರ್ನಿಂಗ್ ಪಾಯಿಂಟ್ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರಿಗೆ. ಇನ್ ಕೇಸ್ ನೀವು ಈ ಕಂಪನಿಯ ಮ್ಯಾಕ್ಸಿಮಮ್ ಚಾರ್ಟ್ ಅನ್ನು ನೋಡಿದ್ರೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ಇದರಲ್ಲಿರುವಂತಹ ರಿಸ್ಕ್. ಸೀಸಾ ಟೈಪ್ ಅಲ್ಲಿ ಮೂವ್ ಆಗುತ್ತೆ ಅಂತ ಗ್ರೇಟ್ ರಿಟರ್ನ್ಸ್ ಏನು ಜನರೇಟ್ ಆಗಿಲ್ಲ ಇಲ್ಲಿವರೆಗೂ. ಜಸ್ಟ್ ಡಿವಿಡೆಂಡ್ ಮಾತ್ರ ಕೊಡುತ್ತೆ. ಆ ಒಂದು ಕಾರಣಕ್ಕೆ ತುಂಬಾ ಜನ ರೆಕಮೆಂಡ್ ಮಾಡ್ತಾರೆ. ನಾನಂತೂ ರೆಕಮೆಂಡ್ ಮಾಡೋದಿಲ್ಲ. ನಾನು ಈ ಹಿಂದೆ ಕೂಡ ಹೇಳಿದೀನಿ, ಡಿವಿಡೆಂಡ್, ಬೋನಸ್, ಸ್ಪ್ಲಿಟ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ನಮ್ಮ ಮೈನ್ ಕೋರ್ಸ್ ಏನಿದೆ, ಮುದ್ದೆ ಆಗ್ಬೋದು, ಅನ್ನ ಆಗ್ಬೋದು, ಇದು ಕ್ಯಾಪಿಟಲ್ ಗೇನ್. ನಾವು ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇಲ್ಲ ಅಂತಂದ್ರೂ ಕೂಡ ಅನ್ನ ಮುದ್ದೆ ಸಾರು ಇದ್ರೆ ಕಂಫರ್ಟಬಲ್ ಊಟ ಆಗುತ್ತೆ. ಬರೀ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತಿಂದು ಜೀವನ ಮಾಡೋಕ್ಕಾಗೋದಿಲ್ಲ. ಸೊ ಈ ರೀತಿಯಾಗಿ ನಾನು ಯೋಚನೆ ಮಾಡೋನು. ಹಾಗಾಗಿ ಈ ಸ್ಟಾಕನ್ನು ಇಗ್ನೋರ್ ಮಾಡ್ತೀನಿ, ಅದೆಷ್ಟೇ ಡಿವಿಡೆಂಡ್ ಕೊಟ್ಟರು ಕೂಡ. ಬಟ್ ತುಂಬಾ ಜನ ಡಿವಿಡೆಂಡ್ ಕಾರಣಕ್ಕೆ ಇನ್ವೆಸ್ಟ್ ಮಾಡ್ತಾರೆ, ಅದು ನಿಮ್ಮ ಇಷ್ಟ. ನಾನಂತೂ ಬರೀ ಡಿವಿಡೆಂಡ್ಗೋಸ್ಕರ ಇನ್ವೆಸ್ಟ್ ಮಾಡೋದಿಲ್ಲ. ಡಿವಿಡೆಂಡ್ಗೋಸ್ಕರ ಇನ್ವೆಸ್ಟ್ ಮಾಡಿದ್ರೆ ನೋಡಬಹುದು 30% 5 ವರ್ಷದಲ್ಲಿ. ನಾನು ಅಟ್ಲೀಸ್ಟ್ 5 ವರ್ಷದಲ್ಲಿ 100% ರಿಟರ್ನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಯಾವುದೇ ಕಂಪನಿಯಲ್ಲಾದ್ರೂ ಕೂಡ. ಜೊತೆಗೆ ಎಷ್ಟೋ ಅಷ್ಟೋ ಡಿವಿಡೆಂಡ್ ಕೊಟ್ಟರೆ ಓಕೆ, ಕೊಡ್ಲಿಲ್ಲ ಅಂದ್ರೂ ಓಕೆ. ಸೊ ಆ ರೀತಿ ಇನ್ವೆಸ್ಟರ್. ಸೊ ನೀವು ಬೇಕಿದ್ರೆ ಸ್ಟಡಿ ಮಾಡ್ಬೋದು ಈ ಕಂಪನಿಯನ್ನು. ಹಾಗೆ ನೆಕ್ಸ್ಟ್ ನೆಸ್ಲೆ ಇಂಡಿಯಾ. ಈಗಾಗಲೇ ಇದರ ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ. ಸ್ಟಾಕ್ ಸ್ಪ್ಲಿಟ್ ಡೇಟ್ ಅನೌನ್ಸ್ ಮಾಡಿದೆ, ರೆಕಾರ್ಡ್ ಡೇಟ್ ಅನ್ನ ಜನವರಿ 5. ಯಾರೆಲ್ಲ ಜನವರಿ 3ನೇ ತಾರೀಕುವರೆಗೂ ಈ ಸ್ಟಾಕ್ ಅನ್ನ ತಗೊಳ್ತಾರೋ ಅವರೆಲ್ಲರೂ ಸ್ಟಾಕ್ ಸ್ಪ್ಲಿಟ್ ಪಡ್ಕೊಳ್ತಾರೆ. ಸೊ ಅದಾದ ನಂತರ ತಗೊಳ್ಳೋರು ಆಲ್ಮೋಸ್ಟ್ ಪ್ರೈಸ್ ಅಡ್ಜಸ್ಟ್ ಆಗಿರುತ್ತೆ, ಅವ್ರಿಗೇನು ಎಕ್ಸ್ಟ್ರಾ ಬೆನಿಫಿಟ್ ಏನಿರೋದಿಲ್ಲ. ಈಗ ನೆಕ್ಸ್ಟ್ KPI green ಇವತ್ತು ಸುದ್ದಿಲಿರುತ್ತೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, 3.5%. ಕಂಪನಿ QIP launch ಮಾಡ್ತಾ ಇದೆ ಇವತ್ತು, 300 ಕೋಟಿ ಫಂಡ್ ರೈಸ್ ಮಾಡ್ತಾ ಇದೆ QIP ಮೂಲಕ. ಹಾಗಾಗಿ ಸುದ್ದಿಯಲ್ಲಿರುತ್ತೆ. KPI green ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಬರುತ್ತೆ ಅಂತ. ಹಾಗೆ next stock Ircon International. Company arbitration ಮ್ಯಾಟರ್ಗೆ ಇವತ್ತು ಸುದ್ದಿಯಲ್ಲಿರುತ್ತೆ. ಎಸ್ಕಾಮ್ ಹೋಲ್ಡಿಂಗ್ಸ್ ಅಂಡ್ ಇರ್ಕಾನ್ಗೆ ಸಂಬಂಧಪಟ್ಟಂತೆ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು. ನೆಕ್ಸ್ಟ್ HDFC bank ಕೂಡ ಸುದ್ದಿಯಲ್ಲಿರುತ್ತೆ ಇವತ್ತು. ಕಾರಣ ಕಂಪನಿ ಇನ್ಫ್ರಾಸ್ಟ್ರಕ್ಚರ್ ಬಾಂಡ್ಸ್ ಇಶ್ಯೂ ಮಾಡ್ತಾ ಇದೆ. ಇದರಿಂದ 7,425 ಕೋಟಿ ರೈಸ್ ಮಾಡಿದೆ. ಫಸ್ಟ್ ಟೈಮ್ ಇನ್ಫ್ರಾಸ್ಟ್ರಕ್ಚರ್ ಬಾಂಡ್ಸ್ ಅನ್ನು ಇಶ್ಯೂ ಮಾಡಿದೆ. ಆ ಕಾರಣಕ್ಕಾಗಿ ಇವತ್ತು HDFC bank ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ ರಿಯಾಕ್ಷನ್ ಇರುತ್ತಾ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಅಪೋಲೋ ಟೈರ್ಸ್. ಈ ಕಂಪನಿಯಲ್ಲಿ ವಾರ್ಬರ್ಗ್ ಪಿನ್ಕಸ್ ಅನ್ನುವಂತ ಒಂದು ಅಫಿಲಿಯೇಟ್ ಕಂಪನಿ ಸ್ಟೇಕ್ ಸೇಲ್ ಮಾಡುವಂತ ನಿರ್ಧಾರ ತಗೊಂಡಿದೆ. ಅರೌಂಡ್ 3% ಹೋಲ್ಡಿಂಗ್ ಇದೆ. ಸೊ ಅದನ್ನ ಸೆಲ್ ಮಾಡುವಂತ ನಿರ್ಧಾರ ಮಾಡಿದೆ. ಆ ಕಾರಣಕ್ಕಾಗಿ ಅಪೋಲೋ ಟೈರ್ಸ್ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಅರೌಂಡ್ 440 ಫ್ಲೋರ್ ಪ್ರೈಸ್ ಫಿಕ್ಸ್ ಮಾಡಿದ್ದಾರೆ. ಸೊ ಮೇ ಬಿ ಇವತ್ತು ಡೌನ್ ಕೂಡ ಆಗ್ಬೋದು, ಬಟ್ ಮೇ ಬಿ ಇದು ಡೌನ್ ಆಗುತ್ತೆ ಅಂತಲ್ಲ, ಕೆಲವು ಸಲ ಈ ರೀತಿ ಇದ್ದಾಗಲೂ ಕೂಡ ಅಪ್ ಆಗ್ತವೆ. ಸೊ ಹಾಗಾಗಿ ಇದು ಚಾನ್ಸಸ್ ಅಷ್ಟೇ. ಬಟ್ 440 ಫ್ಲೋರ್ ಪ್ರೈಸ್, ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇದನ್ನು ಕೂಡ ನೀವು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ next Sun Pharma company Massachusetts based Lyndra Therapeutics ಅಲ್ಲಿ 16%ಗಿಂತ ಜಾಸ್ತಿ ಹೋಲ್ಡಿಂಗ್ ಅನ್ನ ಅಕ್ವೈರ್ ಮಾಡ್ಕೊಂಡುತ್ತೆ ಅನ್ನೋಂತ ನ್ಯೂಸ್ ಬಂದಿದೆ. ಆ ಕಾರಣಕ್ಕಾಗಿ ಸನ್ ಫಾರ್ಮಾ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. 3 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಸ್ಟಡಿ ಮಾಡಬಹುದು, ಒಂದು ಬ್ಲೂ ಚಿಪ್ ಕಂಪನಿ ಇದು ಸಹ. ಹಾಗೆ ನೆಕ್ಸ್ಟ್ IDFC first bank ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ RBI ಈ ಕಂಪನಿಯ ಮರ್ಜರ್ಗೆ ಸಂಬಂಧಪಟ್ಟಂತೆ ಒಪ್ಪಿಗೆ ಕೊಟ್ಟಿದೆ. ಆ ಕಾರಣಕ್ಕಾಗಿ IDFC first bank ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ದೇವಯಾನಿ ಇಂಟರ್ನ್ಯಾಷನಲ್. ಇದ್ರ ಬಗ್ಗೆ ಅಂತೂ ನಿಮಗೆ ಗೊತ್ತಿದೆ, ರೆಸ್ಟೋರೆಂಟ್ ಚೈನ್ಸ್ ರನ್ ಮಾಡುವಂತಹ ಕಂಪನಿ. ಕಂಪನಿ ಬಿಸ್ನೆಸ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ತಾ ಇದೆ. ಥೈಲ್ಯಾಂಡ್ಗೆ ಎಂಟರ್ ಆಗ್ತಾ ಇದೆ. ಸುಮಾರು 274 KFC store ಗಳನ್ನ ಥೈಲ್ಯಾಂಡ್ ಅಲ್ಲಿ ಶುರು ಮಾಡೋ ಮೂಲಕ ಸೊ ಥೈಲ್ಯಾಂಡ್ ಮಾರ್ಕೆಟ್ಗೆ ಎಂಟರ್ ಆಗ್ತಾ ಇದೆ. ಆ ಕಾರಣಕ್ಕಾಗಿ ದೇವಯಾನಿ ಇಂಟರ್ನ್ಯಾಷನಲ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಳ್ಳೆ ಸ್ಟಾಕ್ ಬಿಸ್ನೆಸ್ ವೈಸ್ ನಾನು ಹೇಳ್ತಾ ಇರೋದು. ಸ್ಟಾಕ್ ಪರ್ಫಾರ್ಮೆನ್ಸ್ ಇಲ್ಲಿವರೆಗೂ ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 2021ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 54% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು ನಿಮ್ಮ ರಡಾರ್ ಇಟ್ಕೊಂಡು. ಖಂಡಿತ ಒಳ್ಳೆ ನ್ಯೂಸ್, ಹೊಸದಾಗಿ ಮಾರ್ಕೆಟ್ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋದು. ಸೊ ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಮಾರಿಕೋ ಲಿಮಿಟೆಡ್. ಮಾರಿಕೋ ಒಂದು ಹೊಸ ಬ್ರ್ಯಾಂಡ್ ಅನ್ನ ಇವತ್ತು ಲಾಂಚ್ ಮಾಡಿದೆ ನಿನ್ನೆ.
ಸೊ ಅದು ನ್ಯೂಸಲ್ಲಿ ಇಲ್ಲ. ಸಂಪೂರ್ಣ ಅಂತ ಪ್ಯಾರಾಚೂಟ್ ಅಡ್ವಾನ್ಸ್ಡ್ ಬ್ರಾಂಡ್ ಅನ್ನು ಲಾಂಚ್ ಮಾಡಿದೆ. ಸೊ ಆ ಕಾರಣಕ್ಕಾಗಿ ಮರಿಕೋ ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ PNC infra. ಕಂಪನಿಗೆ 1174 ಕೋಟಿ ರೋಡ್ ಪ್ರಾಜೆಕ್ಟ್ ಸಿಕ್ಕಿದೆ. ಆ ಕಾರಣಕ್ಕಾಗಿ PNC infra ಕೂಡ ಇವತ್ತು ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ನೆಕ್ಸ್ಟ್ ಸ್ಟಾಕ್ ಇಥೋಸ್. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಈ ಕಂಪನಿಯ CFO ಅವರು ರಿಸೈನ್ ಮಾಡಿದ್ದಾರೆ. ಅವರು ರಿಸೈನ್ಗೆ ಅವರ ಪರ್ಸನಲ್ ರೀಸನ್ ಕೊಟ್ಟಿದ್ದಾರೆ. ಸ್ಟಿಲ್ ಈ ಕಂಪನಿಯನ್ನ ನೀವು ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಇವರ ರೆಸಿಗ್ನೇಷನ್ಗೆ ಏನಾದರೂ ಸ್ಟಾಕ್ ರಿಯಾಕ್ಟ್ ಮಾಡುತ್ತಾ ಅಂತ. ಸೊ ಒಳ್ಳೆ ಸ್ಟಾಕ್, ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಾ ಇದೆ. ಸ್ಮಾಲ್ ಕ್ಯಾಪ್ ಕಂಪನಿ, 4,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡ್ಬೋದು, 79% ಇದೆ. 5 ಇಯರ್ಸ್ ಅಲ್ಲಿ 147%. 5 ಇಯರ್ಸ್ ಇನ್ನೂ ಆಗಿಲ್ಲ, 2022ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 150% ಹತ್ರ ರಿಟರ್ನ್ಸ್ ಅನ್ನು ಕೊಟ್ಟಿದೆ ಒಂದೂವರೆ ವರ್ಷದಲ್ಲಿ. ಸೊ ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. ಸರಿ ಗೆಳೆಯರೇ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.